ನಾವು ಪಾಠ ಮಾಡುವ ಸಮಯದಲ್ಲಿ ನೈತಿಕತೆ, ಆದರ್ಶ, ವೈಜ್ಞಾನಿಕತೆ, ತಾಂತ್ರಿಕತೆ, ತಿಳುವಳಿಕೆಯನ್ನು ಹೆಚ್ಚು ಮಾಡಿ ಯಾವುದು ತಪ್ಪನ್ನು ತಿಳಿದುಕೊಳ್ಳುವಂತೆ ಪ್ರಬುದ್ಧತೆಯನ್ನು ಮಕ್ಕಳಿಗೆ ಮೈಗೂಡಿಸಬೇಕಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಹೇಳಿದರು. ನಾಯಕನಹಟ್ಟಿ ಸಮೀಪದ ರಾಮದುರ್ಗ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯಾಂಗ ಇಲಾಖೆ, ಶಿಕ್ಷಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಕಾನೂನು ಅರಿವು ಕಾರ್ಯಕ್ರಮ ಮತ್ತು ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಿದ ಅವರು, ಚಿಕ್ಕ ವಯಸ್ಸಿನಲ್ಲಿ ಅನಿಷ್ಟ ಪದ್ಧತಿ ಚಿಂತನೆಗಳನ್ನು ಗುಡಿಸುವುದರ ಮೂಲಕ ಬದುಕಿನ ಸಂಕಲ್ಪವನ್ನು ಮಕ್ಕಳು ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದರು. ಹೇಮಾ ಎಚ್ಆರ್, ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಎಂಎಫ್ಸಿ ಮತ್ತು ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಚಳ್ಳಕೆರೆ ಇವರು ಮಾತನಾಡಿ, ಮಕ್ಕಳನ್ನು ಪೋಷಕರು ತುಂಬಾ ಜಾಗರೂಕತೆಯಿಂದ ಬೆಳೆಸಬೇಕು. ಮಕ್ಕಳಿಗೆ ಯಾವುದು ಸರಿ, ಯಾವುದು ತಪ್ಪು ಎಂಬ ವಿಚಾರವಾಗಿ ತಿಳಿಸಿಕೊಡಬೇಕು ಮತ್ತು ಕಳ್ಳ ಸಾಗಾಣಿಕೆಯಲ್ಲಿ ಮಹಿಳೆಯರೇ ಮಾತ್ರ ಅಲ್ಲ, ಪುರುಷರನ್ನು ಸಹ ಕಳ್ಳ ಸಾಗಾಣಿಕೆ ಮಾರುತ್ತಿದ್ದಾರೆ ಎಂಬ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಜಾಗೃತಿ ವಹಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಉದ್ಘಾಟನೆ ಮಾಡಿದ ಶಮೀರ್ ಪಿ ನಂದಿಲ್, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜೆಎಂಎಫ್ ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಚಳ್ಳಕೆರೆ, ನಾಯಕನಹಟ್ಟಿ ಪೊಲೀಸ್ ಠಾಣೆ ಪಿಎಸ್ಐ ಪಾಂಡುರಂಗಪ್ಪ ಪಾಲಯ್ಯ, ಉಪಾಧ್ಯಕ್ಷರು, ವಕೀಲರ ಸಂಘ ಚಳ್ಳಕೆರೆ, ಎಂ ಸಿದ್ದರಾಜು, ಪ್ರಧಾನ ಕಾರ್ಯದರ್ಶಿಗಳು, ವಕೀಲರ ಸಂಘ ಚಳ್ಳಕೆರೆ, ಇ ರುದ್ರಯ್ಯ, ಖಜಾಂಚಿ, ವಕೀಲರ ಸಂಘ ಚಳ್ಳಕೆರೆ, ಪುನೀತ್ ಬಿಹಾರ್, ಗೌರವಾನ್ವಿತ ಅಪರ ಸಿವಿಲ್ ನ್ಯಾಯಾಧೀಶರು ಹಾಗೂ ಜೆಎಂಎಫ್ ಚಳ್ಳಕೆರೆ, ರಾಜಣ್ಣ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ನೆಲಗತ್ತನಹಟ್ಟಿ, ನೆಲಗತ್ತನಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪಾಲಮ್ಮ, ಈಗಲ್ ಬೋರಯ್ಯ, ಉಪಾಧ್ಯಕ್ಷರು ನೆಲಗತ್ತನಹಟ್ಟಿ, ಬಂಗಾರಪ್ಪ, ಶಿಕ್ಷಕರು, ಪೊಲೀಸ್ ಇಲಾಖೆಯವರು ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಮತ್ತೆ ಸಾಕಷ್ಟು ಸಂದರ್ಭದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ಮಾಡ್ತಕ್ಕಂಥ ಉದ್ದೇಶ ಎರಡು ಮುಖ್ಯವಾಗಿ ಗಮನಿಸಿರೋದು. ಒಂದು, ಅವ್ರನ್ನ ಜೀತ ಪದ್ಧತಿ ರೀತಿ ಅಥವಾ ಏನು ಫೋರ್ಸ್ಡ್ ಲೇಬರ್ ಅಂತ ಏನು ಹೇಳ್ತೀವಿ, ಆ ಪದ್ಧತಿಗೋಸ್ಕರ ಯೂಸ್ ಮಾಡ್ಕೋತಾರೆ ಒಂದು, ಇಲ್ಲ ಸೆಕ್ಸುವಲ್ ಆಗಿ ಯೂಸ್ ಮಾಡ್ಕೊಳ್ಳೋಕ್ಕೆ ಅವ್ರನ್ನ ಬಳಕೆ ಮಾಡ್ಕೊಳ್ಳುವಂಥ ಚಾನ್ಸಸ್ ಇದೆ ಈ ಹೆಚ್ಚಾಗಿ. ಸೊ ಆದ್ರಿಂದ ನಾವು ಯಾವುದೇ ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿಗಳ ಜೊತೆ ಪರಿಚಯ ಬೆಳೆಸಿ ಅವ್ರ ಜೊತೆ ಹೋಗ್ಬೇಕಂದ್ರೆ ನಾವು 100 ಸಲ ಆಲೋಚನೆ ಮಾಡಬೇಕು. ಯಾಕೆ ಹೆಚ್ಚಾಗಿ 18 ವರ್ಷ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ತಮ್ಮ ಬುದ್ಧಿಮಟ್ಟ ಕೂಡ ಅಷ್ಟಾಗಿ ಬೆಳವಣಿಗೆ ಆಗಿರೋದಿಲ್ಲ. ಇನ್ನು SSLC, PUC first year, second year ಓದ್ತಕ್ಕಂಥ ಮಕ್ಕಳೇ ಇಂಥ ಮಾನವ ಕಳ್ಳ ಸಾಗಾಣಿಕೆ ಬಳಕೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅವ್ರಿಗೆ ಯಾವುದು ಸರಿ, ಯಾವುದು ತಪ್ಪು ಅನ್ನೋ ನಿರ್ಧಾರ ಮಾಡ್ತಕ್ಕಂಥ ಬುದ್ಧಿಮಟ್ಟ ಇಲ್ಲದೆ ಇರೋದ್ರಿಂದ ನಂಬಿ ಹೋಗ್ತಾರೆ. ಮತ್ತೆ ಮಕ್ಕಳು ತಮಗೆ ಗೊತ್ತಿಲ್ಲದೆ ಇರೋ ವ್ಯಕ್ತಿಗಳ ಜೊತೆ ಪರಿಚಯ ಬೆಳೆಸಬಾರ್ದು, ಮಾತಾಡಬಾರ್ದು. ಮತ್ತು ಅವ್ರು ಏನಾದ್ರು ತಿನ್ಲಿಕ್ಕೆ ಕೊಟ್ರೆ ನೀವು ಯಾರು ಯೂಸ್ ಮಾಡೋದು, ಯಾರು ಗೊತ್ತಿದ್ರೆ ಕೊಟ್ಟರೆ ತಿಂತೀರಾ? ಏನಾದ್ರು ಐಸು ಕರ್ಕೊಂಡು ಹೋಗ್ತಾರೆ, ಟೂರ್ ಕರ್ಕೊಂಡು ಹೋಗ್ತಾರೆ, ಇಲ್ಲ ಎಲ್ಲಾದ್ರೂ ಹೋಗ್ತಾರೆ, ನೀವು ಅವ್ರ ಜೊತೆ ಇರಬೇಕು. ಬಿಟ್ಟು ಎಲ್ಲಾದ್ರೂ ಹೋದ್ರೆ ಏನಾದ್ರು ಸ್ವೀಟ್ಸ್ ಅದು ಇದು ಕೊಟ್ಟು ನಿಮಗೆ ಮತ್ತೆ ಬರೋ ಥರ ಬಂದ್ಮೇಲೆ ನಿಮ್ಮನ್ನ ಅಲ್ಲಿಂದ ಕರ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಯಾರು ಪರಿಚಯ ಇಲ್ದವ್ರ ಜೊತೆ ನಾವು ಮಾತಾಡಬಾರ್ದು ಮತ್ತು ಏನು ಕೊಟ್ಟರು ತಿನ್ಬಾರ್ದು. ಅರ್ಥ ಆಯ್ತು ಎಲ್ರಿಗೂ?
ಇನ್ನಿತರೆ ಸಾಮಾಜಿಕ ಒಂದು ಮೌಢ್ಯತೆಯಿಂದ ಕೂಡಿರ್ತಕ್ಕಂತಹ ಆಚರಣೆಗಳು ಜಾರಿಯಲ್ಲಿದ್ದಾವಂದರೆ ಆ ಒಂದು ಸಮಾಜದಲ್ಲಿರ್ತಕ್ಕಂತಹ ಸಾಮಾಜಿಕ ಸ್ಥಿತಿಗತಿಗಳು ಮತ್ತು ಆರ್ಥಿಕ ಸ್ಥಿತಿಗತಿಗಳು ಮುಖ್ಯವಾಗಿರ್ತಕ್ಕಂಥ ಕಾರಣವಾಗ್ತವೆ. ಅವರ ಬದುಕಿನ ಅಸಹಾಯಕತೆಯನ್ನು ದುರುಪಯೋಗ ಪಡಿಸಿಕೊಂಡು ಇಂತಹ ಒಂದು ಸಮಾಜ ವಿರೋಧಿ ಚಟುವಟಿಕೆ ಮತ್ತು ಅನಾಗರಿಕವಾದಂತಹ ಅನಿಷ್ಟ ಪದ್ಧತಿಗಳನ್ನು ನಾವು ಕಾಣ್ತಾ ಇದ್ದೇವೆ. ಇದರ ವಿರುದ್ಧವಾಗಿ ಜಾಗೃತಿ ಮೂಡಿಸುವಂಥದ್ದು ಬಹಳ ಮುಖ್ಯ ಅನ್ನುವಂಥ ಕಾರಣಕ್ಕಾಗಿ ನಮ್ಮ ಸನ್ಮಾನ್ಯ ನ್ಯಾಯಾಧೀಶರು ಶಮೀರ್ ಸಾಹೇಬರು ಬಹಳ ನಾವು ಅನೇಕ ಹತ್ತಾರು ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ಕರೆಸಿ ಮಕ್ಕಳ ಹಂತದಲ್ಲಿಯೇ, ಶಾಲಾ ಹಂತದಲ್ಲಿಯೇ ಈ ಒಂದು ಎಳೆಯ ವಯಸ್ಸಿನಲ್ಲಿ ಆ ಮಕ್ಕಳಿಗೆ ಇಂತಹ ಸಾಮಾಜಿಕ ಅನಿಷ್ಟ ಪದ್ಧತಿಗಳ ಬಗ್ಗೆ ಒಂದು ಜಾಗೃತಿಯನ್ನು ಮತ್ತು ಅವರಲ್ಲಿ ಒಂದು ಚಿಂತನೆಯನ್ನು ಮೂಡಿಸುವುದರ ಮೂಲಕ ತಮ್ಮ ಬದುಕಿನ ಸಂಕಲ್ಪವನ್ನು ಮಕ್ಕಳು ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೆ ಕಟ್ಕೋಬೇಕು ಅನ್ನುವಂಥ ಒಂದು ಆಶಯ ಅವರಿಗಿದೆ. ಆ ಕಾರಣಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕಲ್ಲಿ ಆಯೋಜನೆ ಮಾಡಿ ಇಂತಹ ಜಾಗೃತಿ ಕಾರ್ಯಕ್ರಮಗಳನ್ನು, ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಅವರ ನೇತೃತ್ವದಲ್ಲಿ ನಾವು ನಡೆಸ್ತಾ ಬಂದಿದ್ದೇವೆ. ಆ ಕಾರಣಕ್ಕಾಗಿ ಇದು ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಇಲ್ಲಿ ಮುಖ್ಯವಾಗಿ ಆದಿವಾಸಿಗಳು, ಬುಡಕಟ್ಟು ಜನ ಮತ್ತು ಈ ಕಿಲಾರಿ ಸಂಸ್ಕೃತಿ ಬಗ್ಗೆ ತಮ್ಮ ಗ್ರಾಮಕ್ಕೆ 2 ಸಾರಿ ಭೇಟಿ ಕೊಟ್ಟಿದ್ದಾರೆ. ನನಗನ್ಸೋ ಪ್ರಕಾರ ಅಥವಾ ನನಗಿರೋ ಮಾಹಿತಿ ಪ್ರಕಾರ ನ್ಯಾಯಾಧೀಶರು ಸಾಮಾನ್ಯವಾಗಿ ಈ ಗ್ರಾಮಕ್ಕೆ ಯಾರೂ ಬಂದಿಲ್ಲ ಅನ್ಸುತ್ತೆ ಇಂಥ ಕಾರ್ಯಕ್ರಮಗಳ ಮೂಲಕ. ಆ ಒಂದು ಕಾರಣಕ್ಕಾಗಿ ನಾನು ಗ್ರಾಮದ ಪರವಾಗಿ, ನಮ್ಮ ತಾಲೂಕಿನ ಪರವಾಗಿ, ನಮ್ಮ ಇಲಾಖೆ ಪರವಾಗಿ
ಪಡಿಸಿದ್ದೀವಿ. ನಾವು ಪ್ರತಿ ವರ್ಷ ಜುಲೈ 30ನ ಅಂತಾರಾಷ್ಟ್ರೀಯ ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ದಿನ ಅಂತಂದೇಳಿ ಆಚರಣೆ ಮಾಡ್ತೀವಿ. ಸೊ ಮತ್ತು ವಿವಿಧ ಈ ಇಲಾಖೆಗಳ ಸಮೂಹದಲ್ಲಿ ಹಮ್ಮಿಕೊಂಡಿದ್ದೀವಿ. ಏನು ಮಾನವ ಸಮಾಜದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ಏನಾಗುತ್ತೆ, ಅದರಲ್ಲಿ ಸುಮಾರು 20% ಮಕ್ಕಳು, ಅಂದರೆ 18 ವರ್ಷದೊಳಗಡೆ ಇರ್ತಿರ್ತಕ್ಕಂಥ ಮಕ್ಕಳು ಕಳ್ಳ ಸಾಗಣೆ ಆಗ್ತಾ ಇದೆ ಪ್ರೆಸೆಂಟ್. ಇದರಲ್ಲಿ ಸುಮಾರು 80% ಹೆಣ್ಮಕ್ಳು ಇರ್ತಾರೆ ಮತ್ತು 20% ಪುರುಷರು ಮಾನವ ಕಳ್ಳ ಸಾಗಾಣಿಕೆ ಆಗ್ತಾರೆ. ಕಳ್ಳ ಸಾಗಾಣಿಕೆ ಆಗ್ತಕ್ಕಂಥದ್ರಲ್ಲಿ ಸುಮಾರು 95% ಅಷ್ಟು ನಂಬಿಕೆ ದ್ರೋಹದ ಮೇಲೆ ಮಾನವ ಕಳ್ಳ ಸಾಗಾಣಿಕೆ ಆಗ್ತಾ ಇದೆ. ಅಂದರೆ ಯಾರೋ ಗೊತ್ತಿಲ್ಲದೆ ಇರೋ ವ್ಯಕ್ತಿಗಳು ಪರಿಚಯ ಮಾಡ್ಕೊಂಡು ಕಿಡ್ನಾಪ್ ಮಾಡ್ಕೊಂಡೋಗಿ ಮನುಷ್ಯರನ್ನ ಬಳಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಮಗೆ ಗೊತ್ತಿರ್ತಕ್ಕಂಥವ್ರೆ, ಪರಿಚಯ ಇರ್ತಕ್ಕಂಥವ್ರೆ, ನಮಗೆ ಪರಿಚಯ ಮಾಡಿಕೊಂಡು ನಾವು ನಂಬಿಕೆ ಮೇಲೆ ನಾವು ಮಾನವ ಕಳ್ಳ ಸಾಗಾಣಿಕೆಗೆ ಒಳಗಾಗುವಂಥ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಈಗ ಕೆಲವು ಹೆಣ್ಮಕ್ಳು ವಯಸ್ಸಿಗೆ ಬಂದಂಥ ಸಂದರ್ಭದಲ್ಲಿ ಯಾರೋ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲೋ ಪರಿಚಯ ಆಗ್ತಾರೆ, ಅವ್ರಿಗೆ ಗೊತ್ತೇ ಇರೋದಿಲ್ಲ. ಪರಿಚಯ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ಇವರು ಮಾತನಾಡ್ತಾರೆ, ಪರಿಚಯ ಮಾಡ್ಕೋತಾರೆ, ಸಂಬಂಧ ಬೆಳೆಸ್ತಾರೆ. ಅವ್ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಕೂಡ ಇವರಿಗೆ ಇರೋದಿಲ್ಲ. ಅಂಥ ಸಮಯದಲ್ಲಿ ಅವರು ಬೇರೆ ನಾನು ಮದುವೆ ಆಗ್ತೀನಿ, ಆ ವ್ಯಕ್ತಿ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಇರೋದಿಲ್ಲ. ಎಲ್ಲೇ ಇರ್ತಕ್ಕಂಥ ವ್ಯಕ್ತಿನ ನಂಬಿ ಹೆಣ್ಮಕ್ಳು ಅವ್ರ ಜೊತೆ ಹೋಗ್ತಾರೆ. ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೆಲವು ಸಾರಿ ಬೇರೆ ದೇಶದಲ್ಲಿ ಕೆಲಸ ಕೊಡಿಸ್ತೀನಿ ಅಂತಂದೇಳಿ ದುಬೈ ಮತ್ತು ಬೇರೆ ಬೇರೆ ದೇಶಗಳಿಗೆ ಇಲ್ಲಿಂದ ವಿವಾಹವಾಗಿ ಕರ್ಕೊಂಡೋಗಿ ಅಲ್ಲಿ ಮಾನವ ಕಳ್ಳ ಸಾಗಾಣಿಕೆ ವಿವಾಹದಲ್ಲಿ ತಳ್ಳಿ ಅವರಿಗೆ ಕೆಲಸ ಮಾಡಲಿಕ್ಕೋ ಅಥವಾ ಈ ಸೆಕ್ಷುವಲ್ ಎಕ್ಸ್ಪ್ಲಾಯ್ಟೇಷನ್ಗೆ ಯೂಸ್ ಮಾಡ್ಕೊಳ್ಳಿಕ್ಕೆ ಬಳಕೆ.
ಕೇಳಿದ್ದೀರಾ ಅಲ್ವಾ ನೀವು? ಮನುಷ್ಯನನ್ನು ವಸ್ತುಗಳ ತರ ಕಳ್ಳ ಸಾಗಾಣಿಕೆ ಮಾಡ್ತಾರೆ ಅಂದ್ರೆ ನೀವು ನಂಬ್ತೀರಾ ಮಕ್ಕಳು? ನಂಬ್ತೀರಿ? ಗೊತ್ತಿದ್ಯಾ ನಿಮ್ಗೆ? ಮಾನವ ಕಳ್ಳ ಸಾಗಾಣಿಕೆ ಅಂದ್ರೆ ಬರೀ ಮಹಿಳೆಯರ ಮಕ್ಕಳನ್ನ ಅಷ್ಟೇ ಅಲ್ಲ, ಪುರುಷರನ್ನು ಸುಧಾ ಮಾನವನ ಕಳ್ಳ ಸಾಗಾಣಿಕೆ ಮಾಡ್ತಾರೆ. ಅವ್ರನ್ನ ವಸ್ತುಗಳ ರೀತಿ ಅವ್ರ ಇಚ್ಛೆಗೆ ವಿರುದ್ಧವಾಗಿ ಬಲವಂತವಾಗಿ ದುಡಿಮೆ ಮಾಡಿಸ್ಕೊಳ್ಳೋ ಸಲುವಾಗಿ ಈ ಮಾನವ ಕಳ್ಳ ಸಾಗಾಣಿಕೆ ಅನ್ನೋದು ನಡೀತಾ ಇದೆ. ಈ ಮಾನವ ಕಳ್ಳ ಸಾಗಾಣಿಕೆ ಅನ್ನೋದು ಒಬ್ರು ಇಬ್ರು ಮಾಡೋಂಥದ್ದಲ್ಲ, ಇದೊಂದು ಸಂಘಟಿತ ಅಪರಾಧ ಆಗಿದೆ. ಅಂದ್ರೆ ಈಗ ಯಾರೋ ಒಬ್ರು ಒಬ್ರನ್ನ ಎತ್ಕೊಂಡು ಅವ್ರನ್ನ ಕಳ್ಳ ಸಾಗಾಣಿಕೆ ಮಾಡ್ಲಿಕ್ಕೆ ಆಗುತ್ತೆ.
ವೈಜ್ಞಾನಿಕತೆ ಮತ್ತು ವೈಜ್ಞಾನಿಕತೆ ಮತ್ತು ತಾರ್ಕಿಕ ತಿಳುವಳಿಕೆಯನ್ನು ಹೆಚ್ಚು ಮಾಡಿ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದನ್ನು ತಿಳಿದುಕೊಳ್ಳುವಂತಹ ಪ್ರಬುದ್ಧತೆಯನ್ನು ಮಕ್ಕಳಲ್ಲಿ ನಾವು ಮೈಗೂಡಿಸಬೇಕಾಗಿದೆ. ನಮ್ಮ ಒಂದು ಪ್ರತಿ ಹಂತದಲ್ಲಿ ಇಂತಹ ವಿಚಾರಗಳನ್ನು ಪರೋಕ್ಷವಾಗಿ ಅವರಿಗೆ ಅರಿವಿಲ್ಲದಂತೆ ಇಂಥ ಒಂದು ಜಾಗೃತಿ ಸಂದೇಶಗಳನ್ನು ಮಕ್ಕಳಲ್ಲಿ ಒಡಮೂಡಿಸುವಂಥದ್ದು. ನಾವು ಪಾಠ ಮಾಡುವಂತಹ ಸಂದರ್ಭದಲ್ಲಿ ಅದರ ನೈತಿಕ ಮತ್ತು ಆದರ್ಶ ಮೌಲ್ಯಗಳನ್ನು ಮಕ್ಕಳಲ್ಲಿ ಬಿತ್ತುವಂಥದ್ದು, ಜೊತೆಗೆ ಬದುಕಿನ ಬಗ್ಗೆ ಅವರದೇ ಆದಂತಹ ಚಿಂತನೆಗಳನ್ನು ಮೈಗೂಡಿಸಿಕೊಳ್ಳೋದಕ್ಕೆ ಬೇಕಾದಂತಹ ಸ್ಫೂರ್ತಿಯುತವಾದಂತಹ ಪ್ರೇರಣಾದಾಯಕವಾಗಿರ್ತಕ್ಕಂತಹ ಅಂಶಗಳನ್ನು ನಾವು ಅಳವಡಿಸಿಕೊಂಡು ಬೋಧನೆ ಮಾಡಿದಾಗ ಖಂಡಿತವಾಗಲೂ ಮಕ್ಕಳು ಎಲ್ಲೂ ಕೂಡ ಯಾರು ಕೂಡ ದಾರಿ ತಪ್ಪುವುದಿಲ್ಲ ಮತ್ತು ಇಂಥ ವಿಚಾರಗಳನ್ನು ಭಾಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಉತ್ತಮ ಪ್ರಜೆಯಾಗಿ ಜೀವನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಆ ಹಂತದಲ್ಲಿ ನಾವು ಭಾಳ ಜಾಗ್ರತೆಯಿಂದ, ಎಚ್ಚರಿಕೆಯಿಂದ, ಪ್ರಜ್ಞಾಪೂರ್ವಕವಾಗಿ ಇಂತಹ ಒಂದು ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಂಡು ಮಕ್ಕಳಲ್ಲಿ ಜಾಗೃತಿ ಮೂಡಿಸ್ತೇವೆ ಅನ್ನುವಂಥ ಒಂದು ಆಶಯವನ್ನು ಈ ಸಂದರ್ಭ.